Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡಿನಡ್ಕ. ಅಭಿಮಾನಿಗಳು ಅತಿರೇಕದಿಂದ ವರ್ತಿಸಿದ್ರೆ, ಆಡಳಿತ ವ್ಯವಸ್ಥೆ ಅವಿವೇಕ ತೋರಿಸಿದ್ರೆ ಏನಾಗುತ್ತೆ ಅಂದ್ರೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಕಾಲ್ತುಳಿತಂತಹ ಘಟನೆಗಳು ಸಂಭವಿಸುತ್ತೆ. ನಿನ್ನೆ ಬೆಂಗಳೂರಿನಲ್ಲಿ ಆಗಿದ್ದು ಅದೇ. ಲಕ್ಷಾಂತರ ಅಭಿಮಾನಿಗಳು ಅತಿರೇಕ ತೋರಿಸಿದಾಗ ನಮ್ಮ ವ್ಯವಸ್ಥೆ ಅವಿವೇಕದಿಂದ ವರ್ತಿಸಿತ್ತು. ಅದರ ಪರಿಣಾಮ ಹನ್ನೊಂದು ಜನರು ಪ್ರಾಣ ಬಿಟ್ಟರು. ಆರ್ ಸಿ ಬಿ ಕಪ್ ಗೆದ್ದಾಗ ಕೋಟಿ ಕೋಟಿ ಜನರು ಸಂಭ್ರಮದಲ್ಲಿದ್ರು. ಈಗ ಅದೇ ಆರ್ ಸಿ ಬಿ ಕಪ್ ಗೆದ್ದಿದ್ದು ಹನ್ನೊಂದು ಕುಟುಂಬಗಳನ್ನ ಸೂತಕಕ್ಕೆ ದೂಡಿ ಹಾಕಿದೆ. ಅಂತಿಮವಾಗಿ ಹದಿನೆಂಟು ವರ್ಷಗಳ ಬಳಿಕ ಆರ್ ಸಿ ಬಿ ತಂಡ I P L cup ಗೆದ್ದಿದ್ರಿಂದ ಆಗಿದ್ದೇನು ಅಂದ್ರೆ ಇಷ್ಟೇ, ಹನ್ನೊಂದು ಜನರ ಮನೆಯಲ್ಲಿ ಹೆಣ ಬಿತ್ತು. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಿನ್ನೆ ನಡೆದ ಕಾಲ್ತುಳಿತ ದುರಂತಕ್ಕೆ ಕೇವಲ ಅಭಿಮಾನಿಗಳ ಅತಿರೇಕ ಕಾರಣ ಅಂತ ದೂಷಿಸಿದ್ರೆ ಮುಗಿಯೋದಿಲ್ಲ ರೀ. ಆ ದುರಂತಕ್ಕೆ ಸರ್ಕಾರದ ಮತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನ ಅವಸರ ಮತ್ತು ಅವಿವೇಕ ಕೂಡ ಕಾರಣ ಆಗತ್ತೆ. ಬನ್ನಿ ವಿಜಯೋತ್ಸವ ಆಚರಿಸೋಣ ಅಂತ ಆಹ್ವಾನಿಸಿದ್ದು ರಾಜ್ಯ ಸರ್ಕಾರ ಮತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್. ಹಾಗಾಗಿ ದುರಂತಕ್ಕೆ ಕೆ ಎಸ್ ಸಿ ಎ ಮತ್ತು ರಾಜ್ಯ ಸರ್ಕಾರ ಕೂಡ ಹೊಣೆಯಾಗತ್ತೆ. ಕುಂಭಮೇಳದಲ್ಲಿ ನಡೆದ ಕಾಲ್ತುಳಿತ ದುರಂತಕ್ಕೆ ಹೇಗೆ ಯೋಗಿ ಸರ್ಕಾರ ಹೊಣೆಯಾಗುತ್ತೋ ಅದೇ ತರ ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತಕ್ಕೆ ಸಿದ್ದರಾಮಯ್ಯ ಸರ್ಕಾರ ಕೂಡ ಹೊಣೆ ಹೊರಬೇಕು. ಸಿಎಂ ಸಿದ್ದರಾಮಯ್ಯ ಮತ್ತು ಅವರ ಸರ್ಕಾರ ಈ ಹೊಣೆಯನ್ನ ಹೊರಲೇಬೇಕು. ಸರ್ಕಾರ ಕೇವಲ ಕ್ರಿಕೆಟ್ ಬೋರ್ಡ್ ಮೇಲೆ ಬೊಟ್ಟು ತೋರಿಸಿದ್ರೆ ಸಾಕಾಗಲ್ಲ ರೀ. ಆರ್ ಸಿ ಬಿ ಅಭಿಮಾನಿಗಳ ಅತಿರೇಕ ಏನಿದೆಯೋ ಅದು ಸರ್ಕಾರಕ್ಕಾಗ್ಲಿ ಪೊಲೀಸ್ ಇಲಾಖೆಗಾಗ್ಲಿ ಗೊತ್ತಿಲ್ಲದ ವಿಷಯ ಏನೂ ಅಲ್ಲ. ಆರ್ ಸಿ ಬಿ ಅಭಿಮಾನಿಗಳ ಅಭಿಮಾನ ಅತಿರೇಕದಿಂದ ಕೂಡಿದೆ. ಅದು ಕಪ್ ಗೆದ್ದಾಗ ಉನ್ಮಾದ ರೂಪಕ್ಕೆ ತಿರುಗಿದೆ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ. ಆರ್ ಸಿ ಬಿಗೆ ಇರೋದು ಕಲ್ಟ್ ಅಭಿಮಾನಿಗಳು. I P ಎಲ್ನಲ್ಲಿ ಆರ್ ಸಿ ಬಿ ಸತತ ಹದಿನೇಳು ವರ್ಷಗಳ ಕಾಲ ಸೋತ್ರೂ ಅಭಿಮಾನಿಗಳ ಅಭಿಮಾನ ಒಂಚೂರು ಕಮ್ಮಿ ಆಗಿಲ್ಲ ರೀ. ಅಂತಹ ಕಲ್ಟ್ ಅಭಿಮಾನಿಗಳಿರುವ ಆರ್ ಸಿ ಬಿ ತಂಡ ಹದಿನೆಂಟು ವರ್ಷಗಳ ಕಪ್ ಗೆದ್ದಾಗ ಅಭಿಮಾನಿಗಳ ಅತಿರೇಕ ಯಾವ ಮಟ್ಟಕ್ಕೆ ಹೋಗ್ಬೋದು ಅನ್ನೋದು ಮೊದಲೇ ಊಹಿಸ್ಬೋದು. ಅಷ್ಟೇ ಅಲ್ಲ, ಕಪ್ ಗೆದ್ದ ಆರ್ ಸಿ ಬಿ ತಂಡ ಬೆಂಗಳೂರಿಗೆ ಬಂದಾಗ ಇನ್ನಂತಹ ಅತಿರೇಕ ಇರಬಹುದು ಅಂತ ಮೊದಲೇ ಅಂದಾಜಿಸಬಹುದು. ಮೊನ್ನೆ ಆರ್ ಸಿ ಬಿ ಫೈನಲ್ ಗೆದ್ದಾಗ ಬೆಂಗಳೂರು ಮತ್ತು ಇಡೀ ರಾಜ್ಯದಲ್ಲಿ ಮಧ್ಯರಾತ್ರಿಯೂ ಸಂಭ್ರಮ ಇತ್ತು. ಲಕ್ಷ ಲಕ್ಷ ಜನರು ರಸ್ತೆಗೆ ಬಂದು ಸಂಭ್ರಮದಲ್ಲಿ ತೇಲಾಡಿದ್ರು. ಹೀಗಿರ್ಬೇಕಾದ್ರೆ ಆರ್ ಸಿ ಬಿ ತಂಡ ಕಪ್ ಸಮೇತ ಬೆಂಗಳೂರಿಗೆ ಬಂದಾಗ ಇನ್ನಷ್ಟು ಜನರು ವಿಜಯೋತ್ಸವದಲ್ಲಿ ಭಾಗಿಯಾಗಬಹುದು ಎಂಬ ಅಂದಾಜು ಎಲ್ಲರಲ್ಲೂ ಇತ್ತು. ಆದ್ರೂ ನಮ್ಮ ವ್ಯವಸ್ಥೆ ಮೈಮರೆಯಿತು, ಅಭಿಮಾನಿಗಳು ಮೈಮರೆತರು.
ಅದರಿಂದ ಮಹಾ ದುರಂತವೇ ಸಂಭವಿಸಿತು. ಈಗ ಹನ್ನೊಂದು ಕುಟುಂಬಗಳ ಹೆತ್ತವರು ತಮ್ಮ ಮಕ್ಕಳನ್ನ ಕಳೆದುಕೊಂಡಿದ್ದಾರೆ. ಆರ್ ಸಿ ಬಿ ಅಭಿಮಾನಿಗಳ ಉನ್ಮಾದ ಆ ಕಡೆ ಇರಲಿ, ಸರ್ಕಾರಕ್ಕೆ ಅಷ್ಟೊಂದು ಅವಸರ ಮಾಡುವ ಅಗತ್ಯ ಏನಿತ್ತು? ಇಪ್ಪತ್ತ ನಾಲ್ಕು ಗಂಟೆಯೊಳಗಡೆ ವಿಜಯೋತ್ಸವ ಮಾಡಿ ಮುಗಿಸ್ಬೇಕು ಅಂತ ಯೋಚನೆ ಮಾಡಿದ ಮಹಾಪಾಪಿ ಯಾರು? ಒಂದಷ್ಟು ಸಮಯಾವಕಾಶ ತಗೊಂಡು ಎಲ್ಲ ವ್ಯವಸ್ಥೆ ಮಾಡಿಯೇ ವಿಜಯೋತ್ಸವ ಆಯೋಜನೆ ಮಾಡಬೇಕಿತ್ತಲ್ಲ. ಅದು ಬಿಟ್ಟು ಸರ್ಕಾರ ಮತ್ತು ಕ್ರಿಕೆಟ್ ಸಂಸ್ಥೆ ಅವಸರ ಮಾಡಿದ್ದು ಏನಕ್ಕೆ ಅನ್ನೋದು ನಮ್ಮ ಪ್ರಶ್ನೆ. ನಿಮ್ಮ ನಿಮ್ಮ ತೆವಲಿಗೆ, ನಿಮ್ಮ ನಿಮ್ಮ ಲಾಭಕ್ಕೆ, ನಿಮ್ಮ ಪಿ ಆರ್ ಸ್ಟಂಟ್ಗೆ, ನಿಮ್ಮ ಸೆಲ್ಫಿ ಹುಚ್ಚಿಗೆ ಆ ಹನ್ನೊಂದು ಜನರ ಜೀವವನ್ನ ಬಲಿ ಕೊಡ್ಬೇಕಾಗಿತ್ತ? ಎಷ್ಟೊಂದು ಅವಸರ ನೋಡಿ. ರಾತ್ರಿ ಕಪ್ಪು ಗೆದ್ದವರು ಸರಿಯಾಗಿ ನಿದ್ದೆಯೂ ಆಡಿರ್ಲಿಲ್ಲ. ಬೆಳಗ್ಗೆ ಬೆಳಗ್ಗೆನೆ ಸ್ಪೆಷಲ್ ಫ್ಲೈಟ್ನಲ್ಲಿ ಆರ್ ಸಿ ಬಿ ತಂಡವನ್ನ ಬೆಂಗಳೂರಿಗೆ ಕರೆಸ್ಕೊಳ್ಳಲಾಯಿತು. ಸಂಜೆ ಹೊತ್ತಿಗೆ ವಿಧಾನಸೌಧ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಅಭಿಮಾನಿಗಳು ಬನ್ನಿ ಅಂತ ಆಹ್ವಾನವನ್ನು ಬೇರೆ ಕೊಟ್ಟರು. ಅಲ್ಲೇ ಅಕ್ಕಪಕ್ಕದಲ್ಲಿ ಎರಡು ಕಾರ್ಯಕ್ರಮ, ಲಕ್ಷ ಲಕ್ಷ ಜನ ಸೇರಿದ್ರು. ಪೊಲೀಸರಾದ್ರೆ ಏನ್ ಮಾಡ್ತಾರೆ ಪಾಪ, ಅವರು ಮನುಷ್ಯರಲ್ವಾ? ಹೆಚ್ಚಿನ ಪೊಲೀಸರನ್ನ ವಿಧಾನಸೌಧದ ಬಳಿ ನಿಯೋಜನೆ ಮಾಡಲಾಗಿತ್ತು. ಯಾಕಂದ್ರೆ ದೊಡ್ಡವರು ಸೇರಿರುವ ಸ್ಥಳ, ಅವರ ಹೆಂಡತಿ ಮಕ್ಕಳು ಕುಟುಂಬಸ್ಥರೆಲ್ಲ ಇದ್ರು, ಅಲ್ಲೇನು ಅನಾಹುತ ಆಗ್ಬಾರ್ದಲ್ಲ. ಹಾಗಾಗಿ ಹೆಚ್ಚಿನ ಪೊಲೀಸರನ್ನ ವಿಧಾನಸೌಧದ ಬಳಿ ಇಡಲಾಗಿತ್ತು. ಆ ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ದೊಡ್ಡ ಎಡವಟ್ಟುಗಳು. ಆ ಕ್ರೀಡಾಂಗಣದ ಸಾಮರ್ಥ್ಯ ಇರೋದೇ ಮೂವತ್ತರಿಂದ ನಲವತ್ತು ಸಾವಿರ. ಆದ್ರೆ ಅಲ್ಲಿ ಲಕ್ಷಕ್ಕೂ ಅಧಿಕ ಜನರು ಸೇರಿದ್ರು. ಅವರು ಮೊದಲೇ ಉನ್ಮಾದದಲ್ಲಿದ್ರು. ಹಾಗಿರುವಾಗ ಸ್ಟೇಡಿಯಂನಲ್ಲಿ ಗೇಟ್ ಬಂದ್ ಮಾಡಿದ್ರು. ಅದರಿಂದ ಅಲ್ಲಿ ಜನಜಂಗುಳಿ ಸೇರುವಂತಾಯಿತು. ಸುಮ್ಮನೆ ಎಲ್ಲ ಗೇಟನ್ನು ಓಪನ್ ಮಾಡಿಟ್ಟಿದ್ರೆ ಯಾವುದೇ ಅನಾಹುತ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಅವರು ಬೆಳಿಗ್ಗೆಯಿಂದಲೇ ಗೇಟ್ ಬಂದ್ ಮಾಡಿ ಜನರನ್ನ ಹೊರಗೆ ಕೂಡಿ ಹಾಕಿದ್ರಿಂದಲೇ ಈ ಅನಾಹುತ ಸಂಭವಿಸಿದೆ. ಇದಕ್ಕೆಲ್ಲ ಕಾರಣ ಗಡಿಬಿಡಿಯಲ್ಲಿ ಎರಡೆರಡು ಕಾರ್ಯಕ್ರಮ ಆಯೋಜಿಸಿದ್ದು. ಅದನ್ನ ಮಾಡೋ ಬದಲು ಒಂದು ಹತ್ತು ಕಿಲೋಮೀಟರ್ ಉದ್ದಕ್ಕೆ ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಿದ್ರೆ ಯಾವುದೇ ಅನಾಹುತ ಆಗ್ತಾ ಇರಲಿಲ್ಲ. ಓಪನ್ ಬಸ್ನಲ್ಲಿ ಮೆರವಣಿಗೆ ಇಟ್ಟಿದ್ರೆ ಜನರೆಲ್ಲ ಚದುರುಕೊಂಡು ರಸ್ತೆ ಉದ್ದಕ್ಕೂ ಸೇರಿ ಆರಾಮವಾಗಿ ಆರ್ ಸಿ ಬಿ ತಂಡವನ್ನ ಮತ್ತು ಅವರು ಮೊದಲ ಬಾರಿಗೆ ಗೆದ್ದ ಕಪ್ಪನ್ನ ಕಣ್ತುಂಬಿಕೊಳ್ತಾ ಇದ್ರು. ಆದ್ರೆ ವ್ಯವಸ್ಥೆ ಮಾಡಿದ ಎಡವಟ್ಟಿಗೆ ಹನ್ನೊಂದು ಜೀವ ಬಿಡಬೇಕಾಯಿತು. ಅಧಿಕಾರಿಗಳು ಮೊದಲೇ ಅವಸರ ಮಾಡೋದು ಬೇಡ ಅಂತ ಸಲಹೆಗಳನ್ನ ಕೂಡ ಕೊಟ್ಟಿದ್ರಂತೆ. ಮೊದಲೇ ಅತಿರೇಕದ ಅಭಿಮಾನಿಗಳು ಅವರೀಗ ಉನ್ಮಾದದಲ್ಲಿದ್ದಾರೆ, ಅವಸರದಲ್ಲಿ ನಾವು ಕಾರ್ಯಕ್ರಮ ಮಾಡಿದರೆ ಕಂಟ್ರೋಲಿಗೆ ಸಿಗಲ್ಲ, ಅಭಿಮಾನಿಗಳ ಉನ್ಮಾದ ಕಡಿಮೆಯಾದ ಮೇಲೆ ಭಾನುವಾರಕ್ಕೆ ಸನ್ಮಾನ ಮತ್ತು ವಿಜಯೋತ್ಸವ ಕಾರ್ಯಕ್ರಮ ನಡೆಸೋಣ ಅಂತ ಹಿರಿಯ ಅಧಿಕಾರಿಗಳು ಸಲಹೆ ಕೊಟ್ಟಿದ್ದರು ಅಂತ ಸುದ್ದಿ ಇದೆ. ಆದ್ರೆ ಅಧಿಕಾರಿಗಳ ಸಲಹೆ ಸ್ವೀಕರಿಸದೆ ಗಡಿಬಿಡಿ ಮಾಡಿದ ಮಹಾನುಭಾವರು ಯಾರು ಅಂತ ಗೊತ್ತಿಲ್ಲ. ಎಲ್ಲವೂ ರಾಜಕೀಯ ಪ್ರಚಾರದ ಹಪಹಪಿ. ಯಾರು ಗೆದ್ರು ಸೋತ್ರು ಕೆಲವರಿಗೆ ಇಲ್ಲಿ ರಾಜಕೀಯ ಲಾಭ ಮಾಡೋದೇ ಆಯ್ತು. ನಿನ್ನೆ ಬೆಂಗಳೂರಿನಲ್ಲಿ ಆಗಿದ್ದು ಅದೇ, ಕುಂಭಮೇಳದಲ್ಲೂ ಅದೇ ಆಗಿತ್ತು. ಹಾಗಾಗಿ ಎರಡೂ ಕಡೆ ಅಮಾಯಕರು ಸತ್ರು.
ಇವರ ರಾಜಕಾರಣಕ್ಕೆ ಧರ್ಮ, ದೇವರು ಎಲ್ಲ ಬಳಕೆಯಾಗ್ತಾ ಇದೆ. ಅದೇ ರೀತಿ ಕೆಲವರು ಆರ್ ಸಿ ಬಿ ಕಪ್ ಗೆದ್ದಿದ್ದನ್ನೇ ತಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳೋಕೆ ನೋಡಿದ್ರು. ಹಾಗಾಗಿ ಅವಸರದಲ್ಲಿ ಆರ್ ಸಿ ಬಿ ಟೀಮನ್ನ ಬೆಂಗಳೂರಿಗೆ ಕರೆಸ್ಕೊಂಡು ಸನ್ಮಾನ ಮತ್ತು ವಿಜಯೋತ್ಸವ ಆಯೋಜಿಸಿರಬಹುದು. ಇವರ ಫೋಟೋ ಸ್ಟಂಟ್ ಮಾಡೋಕೆ, ಬಾವುಟ ಬೀಸೋಕೆ, ಕೊಹ್ಲಿ ಜೊತೆ ಸೆಲ್ಫಿಯನ್ನ ತಗೊಳ್ಳೋಕೆ ಅಮಾಯಕರು ಸಾಯ್ಬೇಕನ್ರಿ. ಈ ಕೆಟ್ಟ ರಾಜಕಾರಣದ ನಡುವೆ ಅತಿರೇಕದ ಅಭಿಮಾನಿಗಳು ಸಿಲುಕಿದ್ರಿಂದ ದುರಂತ ನಡೆದೇ ಹೋಯಿತು. ದುರಂತ ನಡೆದ ಮೇಲೂ ಕೆಲವರ ಪ್ರಚಾರದ ಹಪಹಪಿ ಕಮ್ಮಿಯಾಗಿಲ್ಲ. ಹನ್ನೊಂದು ಜನರ ಹೆಣಗಳು ಬಿದ್ದಿದೆ ಅಂತ ಗೊತ್ತಾದ ಮೇಲೂ ಇವರು ಸನ್ಮಾನ ಕಾರ್ಯಕ್ರಮ ನಡೆದಿತ್ತು. ಅಲ್ಲಿ ದೊಡ್ಡವರ ಸಣ್ಣತನ ಬಠಾಬಯಲಾಯಿತು. ಆ ಬಳಿಕ ದುರಂತ ನಡೆದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೂ ವಿಜಯೋತ್ಸವ ಕಾರ್ಯಕ್ರಮ ನಡೆದಿತ್ತು. ಸಣ್ಣ ಮಟ್ಟದಲ್ಲಿ ನಡೆದಿದೆ ಅಂತ ಅದನ್ನ ಸಮರ್ಥನೆ ಬೇರೆ ಮಾಡ್ತಾರೆ ಈ ನಾಚಿಗೆಟ್ಟವರು. ಇವರ ಮನೆಯ ಮಕ್ಕಳ ಹೆಣ ಬೀಳ್ಬೇಕಾಗಿತ್ತು, ಆವಾಗ ಇವರು ಸಣ್ಣ ಮಟ್ಟಿನ ವಿಜಯೋತ್ಸವ ಮಾಡ್ತಾ ಇದ್ರ ಅಂತ ನೋಡ್ಬೇಕಾಗಿತ್ತು. ಅಸಲಿಗೆ ಆರ್ ಸಿ ಬಿ ಎಂಬ I P L ಟೀಮನ್ನ, ಫ್ರಾಂಚೈಸಿಯನ್ನ ಕನ್ನಡೀಕರಣಗೊಳಿಸೋದೇ ತಪ್ಪು ರೀ. ಆರ್ ಸಿ ಬಿಯಲ್ಲಿ ಎಲ್ಲಿ Kannada ಇದೆ, ಎಲ್ಲಿ ಕರ್ನಾಟಕ ಇದೆ? ಬೆಂಗಳೂರು ಹೆಸರು ಒಂದಿದೆ ಅಷ್ಟೆ. ಆರ್ ಸಿ ಬಿ ಎಂಬುದು ಮಹಾವಂಚಕ ವಿಜಯ್ ಮಲ್ಯ ಹುಟ್ಟು ಹಾಕಿದ ಫ್ರಾಂಚೈಸಿ. ಅದರಲ್ಲಿರುವ ಆಟಗಾರರು ಕೂಡ ಯಾರು ಕನ್ನಡಿಗರಿಲ್ಲ ರೀ. ಹಾಗಾಗಿ ಆರ್ ಸಿ ಬಿಯನ್ನ ನಮ್ಮ ರಾಜ್ಯದ ಅಸ್ಮಿತೆಯಾಗಿ ನೋಡೋದೇ ಸರಿಯಲ್ಲ. ಹನ್ನೊಂದು ಮಂದಿ ಅಭಿಮಾನಿಗಳ ಹೆಣ ಬಿದ್ಮೇಲೆ ಆರ್ ಸಿ ಬಿ ಆಟಗಾರರು ಮೈದಾನಕ್ಕೆ ಹೋಗಿ ಕಪ್ಪು ಹಿಡಿದು ಸಂಭ್ರಮಿಸ್ತಾರೆ ಅಂದ್ರೆ ಅವರಿಗೆ ಅಭಿಮಾನಿಗಳ ಮೇಲೆ ಎಷ್ಟು ಪ್ರೀತಿ ಕಾಳಜಿ ಇರ್ಬೋದು ಹೇಳಿ. ಇಷ್ಟೆಲ್ಲ ಆದ್ಮೇಲೆ ಆರ್ ಸಿ ಬಿ ಅಭಿಮಾನಿಗಳಾದ್ರೂ ಬುದ್ಧಿ ಕಲಿಬೇಕು, ಆ ಕುರುಡು ಅಭಿಮಾನದಿಂದ ಹೊರಗೆ ಬರಬೇಕು, ಅತಿರೇಕಗಳನ್ನ ಬಿಟ್ಟು ಬಿಡಬೇಕು. ಇಲ್ಲಾಂದ್ರೆ ಮುಂದೆ ಇನ್ನೊಂದು ದುರಂತ ನಡೀಬಹುದು, ಇನ್ನೊಂದಿಷ್ಟು ಅಭಿಮಾನಿಗಳ ಹೆಣ ಬೀಳ್ಬೋದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.